ಅತ್ತೆ ಜನ್ಮ ಕೊಟ್ಟ ತಾಯಿ ಒಬ್ಬಳಾದರೆ ಜೀವನ ಕೊಟ್ಟ ತಾಯಿ ಇನ್ನೊಬ್ಬಳು. ತಟ್ಟಿ ಬುದ್ಧಿ ಹೇಳಿದವಳು ತಾಯಿಯಾದರೆ ಜೀವನ ನಡೆಸಿಕೊಂಡು ಹೋಗುವ ಪಾಠ ಕಲಿಸಿದವಳು ಅತ್ತೆ. ಅತ್ತೆ ಎಂದಿಗೂ ತಾಯಿ ಆಗಲಾರಳು ಅನ್ನೋ ಮಾತೇ ಹೆಚ್ಚಾಗಿದೆ. ನನ್ನ ತಾಯಿ ದೇವರು ಅನ್ನೋ ನಾವು ನನ್ನ ಅತ್ತೆ ದೇವರ ಸಮಾನ ಅನ್ನೋ ಮಾತೇ ಕೇಳಿಸುವುದಿಲ್ಲ. ಅತ್ತೆಯನ್ನು ತಾಯಿಯಂತೆ ಕಂಡರೆ ಅವಳ ಮಕ್ಕಳಿಗೆ ತಾಯಿಯಾದ ಅವಳು ನಮಗೆ ತಾಯಿಯಾಗಲಾರಳೇ? ಅಮ್ಮ ಬೈದಾಗ ಅಯ್ಯೋ ಅದು ಅಮ್ಮ ಬಿಡು ಅಂತ ಸುಮ್ಮನಾಗೋ ನಾವು ಅತ್ತೆ ಬೈದಾಗ ಕೆಂಡದಂತಹ ಕೋಪ ಏಕೆ? ಅಮ್ಮನ ಆರೋಗ್ಯ ಹಾಳಾದಾಗ ಚಡಪಡಿಸೋ ನಾವು ಅತ್ತೆಯ ನೋವಲ್ಲೂ ಇದ್ರೇನೇ ನ್ಯಾಯ ಅಲ್ವೇ? ನಮ್ಮ ಇಂದಿನ ನೆಮ್ಮದಿ ನಿಜ ಅನ್ನೋದೇ ಆದರೆ ಅದು ಅವಳು ಅಂದು ತನ್ನ ಮಕ್ಕಳಿಗೆ ನೀಡಿದ ಸಂಸ್ಕಾರವೇ ಹೌದು. ಅವಳು ಜನ್ಮ ನೀಡಿ ಜೋಪಾನಿಸಿದ ರತ್ನವನ್ನು ನಮಗೆ ನೀಡಿರುವಾಗ ಆ ತಾಯಿಗೊಂದು ನಮ್ಮಿಂದ ಕೃತಜ್ಞತೆ ಬೇಡವೇ? ನಮ್ಮ ಈಗಿನ ಕಾಲವೇ ಬೇರೆ, ಅವರು ನಡೆದ ಬಂದ ದಾರಿ ಮತ್ತು ನಿಯಮಗಳೇ ಬೇರೆ.